ದೆಹಲಿ ಫಲಿತಾಂಶದ ಬಳಿಕ ಪಂಜಾಬ್ ಆಪ್ನಲ್ಲಿ ಬಿರುಗಾಳಿ ಶುರುವಾಗಿದೆ. ಪಂಜಾಬ್ ಸರ್ಕಾರದ ಮೇಲೆ ದೆಹಲಿ ಎಲೆಕ್ಷನ್ ಎಫೆಕ್ಟ್ ಇದು. ಪಂಜಾಬ್ ಆಪ್ನಲ್ಲಿ ನಡುಕ ಹುಟ್ಟಿಸ್ತಾ ಇದೆ ದೆಹಲಿಯ ಸೋಲು. ಈಗ ದೆಹಲಿ ಬಿಟ್ಟರೆ ಆಮ್ ಆದ್ಮಿ ಪಕ್ಷಕ್ಕೆ ಇರೋದೇನೆ ಪಂಜಾಬ್. ಈ ದೆಹಲಿ ಪಂಜಾಬ್ ಬಿಟ್ಟರೆ ನಾವು ಗುಜರಾತಲ್ಲಿ ಸರ್ಕಾರ ರಚನೆ ಮಾಡೇ ಬಿಡ್ತೀವಿ ಎನ್ನುವ ಒಂದು ಉಮೇದಲ್ಲಿ ಆಮ್ ಆದ್ಮಿ ಪಾರ್ಟಿ ಓಡಾಡಿದ್ದು ಕೂಡ ನಿಜ. ಆದರೆ ಆಮ್ ಆದ್ಮಿ ಪಾರ್ಟಿ ನಿಮಗೆ ದೆಹಲಿ ಪಂಜಾಬ್ ಬಿಟ್ಟರೆ ಬೇರೆ ರಾಜ್ಯಗಳಲ್ಲಿ ದೊಡ್ಡ ಮಟ್ಟಕ್ಕೆ ತನ್ನ ಛಾಪು ಮೂಡ್ಸೋಕ್ಕಾಗಲಿಲ್ಲ. ಆದರೆ ಇದೀಗ ಯಾವಾಗಿದು ದೆಹಲಿನೇ ಈ ಥರ ಅಲುಗಾಡೋಕ್ಕೆ ಶುರುವಾಯಿತು ಆಮ್ ಆದ್ಮಿ ಪಕ್ಷದ ಕಡೆಯಿಂದ, ಅದರ ಒಂದು ವ್ಯೂ ಪಾಯಿಂಟಿಂದ, ಈಗ ಪಂಜಾಬ್ನಲ್ಲಿಯೂ ಕೂಡ ಆಮ್ ಆದ್ಮಿ ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ, ಪತನದ ಭೀತಿನೇ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಬಿ ಜೆ ಪಿ, ಮತ್ತೊಂದು ಕಡೆ ಕಾಂಗ್ರೆಸ್. ಆಪರೇಷನ್ ಆತಂಕದಲ್ಲಿ ಇದೀಗ ಆಪ್ ಇದೆ. ಅಲ್ಲಿ ಮೋದಿ ನಾಯಕತ್ವದಲ್ಲಿ ಆಪ್ ಮುಕ್ತ ಪಂಜಾಬ್ ಮಾಡಬೇಕು ಹೀಗಂತ ಎಕ್ಸ್ನಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಸುನಿಲ್ ಖಾಖರ್ ಪೋಸ್ಟ್ ಮಾಡಿದ್ದಾರೆ. ಅವರು ನಮ್ಮ ಸಂಪರ್ಕದಲ್ಲಿ ಮೂವತ್ತು ಶಾಸಕರಿದ್ದಾರೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಕಾಂಗ್ರೆಸ್ ನಾಯಕ ಪ್ರತಾಪ್ ಸಿಂಗ್ ಬಜ್ವಾ ಸ್ಫೋಟಕ ಮಾಹಿತಿ ಕೊಡ್ತಾ ಇದ್ದಾರೆ. ಅಲ್ಲಿ ದೆಹಲಿ ಕಳ್ಕೊಂಡಂತಹ ಕೇಜ್ರಿವಾಲ್ಗೆ ಇದೀಗ ದೆಹಲಿ ಕಳ್ಕೊಂಡಲ್ಲಪ್ಪ ಅಂತ ಇನ್ನೂ ಕೂಡ ಸರಿಯಾಗಿ ದುಃಖ ಪಡೋಕ್ಕೂ ಬಿಡದೆ, ಸರಿಯಾಗಿ ಅಳೋಕ್ಕೂ ಬಿಡದೆ, ನೋವಿನಲ್ಲಿ ಇರೋಕ್ಕೂ ಬಿಡದೆ ಪಂಜಾಬ್ ಟೆನ್ಷನನ್ನು ಪಂಜಾಬಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅವರಿಗೆ ಕೊಡ್ತಾ ಇವೆ. ಹೇಗಾದರೂ ಪಂಜಾಬ್ ಉಳಿಸ್ಕೊಳ್ಬೇಕು ಅಂತೇಳಿ ಶಾಸಕರ ಸಭೆಯನ್ನು ಕೇಜ್ರಿವಾಲ್ ಕರೆದಿದ್ದಾರೆ. ಸಿ ಎಂ ಭಗವಂತ್ ಮಾನ್ ಹಾಗೂ ಆಪ್ ಶಾಸಕರೊಂದಿಗೆ ಮೀಟಿಂಗ್ ಇರುತ್ತೆ. ಸಿಂಗ್ ಬದಲು ಹಿಂದೂ ಸಿ ಎಂ ಮಾಡಬೇಕು ಅಂತೇಳಿ ಕೇಜ್ರಿವಾಲ್ ಆಲೋಚನೆ ಕೂಡ ಇದೆ. ಇಲ್ಲಿ ಪಂಜಾಬ್ನಲ್ಲಿ ಮಧ್ಯಂತರ ಚುನಾವಣೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ದಾಳ ಉರುಳಿಸ್ತಾ ಇದೆ ಕಾಂಗ್ರೆಸ್ಸಲ್ಲಿ. ಪಂಜಾಬ್ನ ಪ್ರಮುಖ ವಿರೋಧ ಪಕ್ಷವಾಗಿದೆ ಕಾಂಗ್ರೆಸ್. ಕೇಜ್ರಿವಾಲ್ ಸೋಲನ್ನೇ ಬಳಸ್ಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಕಾಂಗ್ರೆಸ್ ಒಂದು ರೀತಿಯಲ್ಲಿ arvind kejriwal ಅವರು ಸೀಟು ಹಂಚಿಕೆ ವಿಚಾರದಲ್ಲಿ ತಮ್ಮ ಮೂಗಿನ ನೇರಕ್ಕೆ ನಡ್ಕೊಂಡ್ಬಿಟ್ರು, ನಮ್ಮ ಯಾರ ಮಾತು ಕೇಳಲಿಲ್ಲ, ಇಂಡಿಯಾ ಅಲಯನ್ಸ್ನ ಮಾತು ಕೇಳಲಿಲ್ಲ. ಈ ಸೀಟಲ್ಲಿ ಕೂಡ ಕಾಂಗ್ರೆಸ್ ಕಣಕ್ಕಿಳಿದಿತ್ತು. ತಾನು ಗೆಲ್ಲಕ್ಕಾಗದಿದ್ದರೂ ಆಮ್ ಆದ್ಮಿ ಪಕ್ಷವನ್ನು ಸೋಲಿಸುವಲ್ಲಿ ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಇದೇ ಪೆಟ್ಟನ್ನು ಪಂಜಾಬಲ್ಲೂ ಕೊಟ್ಟುಬಿಟ್ರೆ ಆಮೇಲೆ ಏನಂತ ಮಾತಾಡ್ತಾರೆ ಆಮ್ ಆದ್ಮಿಯವರು ನೋಡೋಣ ಅಂತ ಅದು ಕೂಡ ಟ್ರೈ ಮಾಡ್ತಾ ಇದೆ. ಪಂಜಾಬ್ ಸರ್ಕಾರದಲ್ಲಿ ಶೀಘ್ರದಲ್ಲಿಯೇ ಪ್ರಮುಖ ಬದಲಾವಣೆ ನಿರೀಕ್ಷೆ ಮಾಡಲಾಗ್ತಾ ಇದೆ. ಸುಮಾರು ಮೂವತ್ತೈದು ಜನ ಶಾಸಕರು ಕಾಂಗ್ರೆಸ್ಗೆ ಬರೋಕ್ಕೆ ರೆಡಿಯಾಗಿದ್ದಾರೆ ಅಂತ ಮಾಹಿತಿ ಇದೆ. ಎಲ್ಲ ಅವಕಾಶ ಬಳಸ್ಕೊಳ್ಬೇಕು ಅಂತೇಳಿ ವಿರೋಧ ಪಕ್ಷ ಕಾಂಗ್ರೆಸ್ ತಯಾರಿ ಮಾಡಿಕೊಳ್ತಾ ಇದೆ. ದೆಹಲಿಯಲ್ಲಿ ಹರಿಯಾಣ ಸೋಲಿಗೆ ಸೇಡು ತೀರಿಸ್ಕೊಂಡಿದೆ ಕಾಂಗ್ರೆಸ್. ಇದೀಗ ಪಂಜಾಬ್ನಲ್ಲಿಯೂ ಸೇಡು ತೀರಿಸ್ಕೊಳ್ಬೇಕು ಅಂಥೇಳಿ ಕಾಂಗ್ರೆಸ್ ಕಾತುರದಿಂದ ಇದೆ. ಗೆಲ್ಲುವ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಅಡ್ಡಿಯಾಗಿದ್ದಿದ್ದೇ ಕೇಜ್ರಿವಾಲ್. ಕೂದಲೆಳೆ ಅಂತರದಲ್ಲಿ ಕೈತಪ್ಪಿತ್ತು ಹರಿಯಾಣ. ಹರಿಯಾಣ ಸೋಲಿಂದ ಕಾಂಗ್ರೆಸ್ ಕಂಗಾಲಾಗಿತ್ತಿಲ್ಲಿ. ಇದೆಲ್ಲದರ ಜೊತೆಗೆ ಈಗ ಮುಯಿಗೆ ಮುಯಿಗೆ ತೀರಿಸ್ಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ನ ಪ್ಲಾನ್ ಕೂಡ ಇದೆ.